Hi, welcome back to my channel. ಇವತ್ತು ನಾನು ರವೆ ರೊಟ್ಟಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ 1 ಕಪ್ ರವೆ ತೊಗೊಳ್ಳೋಣ. ಇದು ಏನು ರವೆ ಅಂತೀರಾ? ಇದು ಬಂದು ಚಿರೋಟಿ ರವೆ. 1 ಕಪ್ ಚಿರೋಟಿ ರವೆ ತೊಗೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ ಈ ತಗೊಂಡಿರೋಂಥ 1 ಕಪ್ ಚಿರೋಟಿ ರವೆನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಇದು ಮುಳುಗೋ ಅಷ್ಟು ನೀರು ಕೂಡ ಹಾಕ್ಕೊಳ್ಳೋಣ. ಅದು ಮುಳುಗಷ್ಟು ಮಾತ್ರ ಹಾಕ್ಕೊಳ್ಳಿ ನೀರನ್ನ. ಅಷ್ಟು ಮಾತ್ರ ನೀರು ಹಾಕ್ಕೋಬೇಕು. ಈಗ ಇದಕ್ಕೆ ನಾವು 1 ಕಪ್ ಗೋಧಿ ಹಿಟ್ಟು ತೊಗೊಳ್ಳೋಣ. ನಾನಿಲ್ಲಿ 1 ಕಪ್ ತೊಗೊಂಡಿದ್ದೀನಿ. ಇದ್ರ 1 ಕಪ್ ಅಂದರೆ ನೋಡಿ, ಇದ್ರಲ್ಲಿ ಹಾಫ್ ತೊಗೊಂಡಿದ್ದೀನಿ ದೊಡ್ಡದ್ರಲ್ಲಿ. ನಿಮಗೆ ಬೇಕು ಅಂತಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ನಾನು ಜನ ನಮ್ಮ ಕಡಿಮೆ ಇರೋದ್ರಿಂದ ನಾನು ನೋಡ್ಕೊಂಡು ತೊಗೊಂಡೆ ಗೋಧಿ ಹಿಟ್ಟದು. ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಅದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಅಂತ. ಇಲ್ಲಾಂದರೆ ಉಂಡೆ ಉಂಡೆ ಕಟ್ಕೊಂಬಿಟ್ಟು ಗಟ್ಟಿ ಆಗಿಬಿಡುತ್ತೆ ಅದು. ಸೊ ಅದಕ್ಕೆ ಚೆನ್ನಾಗಿ ಬೀಟ್ ಮಾಡಬೇಕು ಇದರಲ್ಲಿ. ನೋಡಿ, ಈಗ ಚೆನ್ನಾಗಿ ಬೀಟ್ ಆಗಿದೆ. ಬೀಟ್ ಮಾಡಿದ್ದೀನಿ ನಾನು ಇದನ್ನು. ಈ ಥರ ಚೆನ್ನಾಗಿ ಬೀಟ್ ಮಾಡಿದ್ದಾದಮೇಲೆ ಇದನ್ನು ಒಂದು 10 ಮಿನಿಟ್ಸು ಇಟ್ಬಿಡಿ, ಹಾಗೆ ಇಟ್ಬಿಡಿ. ಇವಾಗ ನಾನು ಸಣ್ಣದಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಹಚ್ಕೊಂಡಿದ್ದೀನಿ. ಇದಕ್ಕೆ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಅದು 10 ಮಿನಿಟ್ಸ್ ನೆನೆಯೋಕ್ಕೆ ಹಾಗೆ ಬಿಟ್ಟಿರಬೇಕು. ಅದಾದಮೇಲೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿರೋದು. ಸೊ ಅದಾದಮೇಲೆ ಕ್ಯಾರೆಟ್ ತುರಿ ಹಾಕ್ಕೊಳ್ಳೋಣ. ಇಲ್ಲಿ ನಾನು 2 ಕ್ಯಾರೆಟ್ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಜಾಸ್ತಿ ತೊಗೊಂಡು ಹಾಕ್ಕೊಳ್ಳಿ. ಮತ್ತು ಖಾರಾಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಸಣ್ಣದಾಗಿ ಹಚ್ಚಿರೋಂಥ ಮೆಣಸಿನ್ಕಾಯಿ. ಇಲ್ಲಿ ನಾನು 7 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇನ್ನೂ ಕಡಿಮೆ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ. ಚೆನ್ನಾಗಿ ತಿರುಗಿಸಿದಾದ್ಮೇಲೆ ಈ ಥರ ಗಟ್ಟಿ ಬಂದಿದೆ ಅಲ್ವಾ? ಸೊ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ ನೀರನ್ನ, ಜಾಸ್ತಿ ಕೂಡ ಹಾಕ್ಕೊಬಾರ್ದು. ಎಷ್ಟು ಬೇಕೋ ಅಷ್ಟೇ ಹಾಕ್ಕೋಬೇಕು. ನೀವು ಮಾಡ್ತಾಯಿದ್ದಾಗ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನೋಡಿ ಯಾವ ಥರ ಫಾರ್ಮ್ ಆಗಿದೆ ಅಂತ. ಹಾಗೆ 15 ನಿಮಿಷ ನೆನೆಯಕ್ಕೆ ಬಿಟ್ಟಿರೋಣ ಇದನ್ನು.
ಈಗ ಗ್ಯಾಸ್ ಅಂಟಿಸ್ಕೊತಾ ಇದ್ದೀನಿ ನಾನು. ಹೆಂಚಿಟ್ಟು ಹೆಂಚು ಕಾಯಕ್ಕೆ ಬಿಟ್ಟು ಇಲ್ಲಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ನನಗೆ ಯೂಶ್ವಲಿ ತುಪ್ಪ ತುಂಬ ಇಷ್ಟ, ಸೊ ಅದಕ್ಕೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ.
ಈಗ ರೊಟ್ಟಿ ಹಾಕ್ಕೊಳ್ಳೋಣ ಹೆಂಚು ಮೇಲೆ. ವಾರಕ್ಕೆ 2 ಸಲ ಆದರೂ ಈ ಥರ ಮಾಡ್ಕೊತೀನಿ. ಡಯಟ್ ಫುಡ್ ಕೂಡ ಹೌದಿದು. ಕೆಲವರು ರೈಸ್ ತಿನ್ನಬಾರ್ದು ಹಾಗೆ ಹೀಗೆ ಅಂದ್ಕೊತಾರೆ, ಅವ್ರಿಗೆ ಇದು ಗುಡ್ ರೆಸಿಪಿ ಕೂಡ, ಹೆಲ್ತಿ ಫುಡ್ ಕೂಡ ಇದು. ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಈಗ ಆಗಿದೆ, ಇದನ್ನು ರಿಮೂವ್ ಮಾಡ್ಕೊಳ್ಳೋಣ ಪ್ಲೇಟ್ನ. ನೋಡಿ ಆಗಿದೆ ಅಲ್ವಾ? ಇದನ್ನು ಹಿಂದೆಗಡೆ ಕೂಡ ಬೇಯಿಸ್ಕೊಳ್ಳೋಣ. ಕೆಲವು ಮನೆಯಲ್ಲಿ ಶುಗರ್ ಪೇಷಂಟ್ಸ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆಲ್ಲ ಅನ್ನ ತಿನ್ನಬಾರ್ದು ಆ ಥರ ಎಲ್ಲ ಇರುತ್ತೆ. ಸೊ ಈ ಥರ ವಾರಕ್ಕೆ 2 ಸಲ 3 ಸಲ ಈ ಥರ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಕೂಡ ಇರ್ತಾರೆ. ಈಗ ನಾವು ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ರವೆ ರೊಟ್ಟಿ ಮತ್ತು ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಈ ವಿಡಿಯೋನ ಶೇರ್ ಮಾಡೋದು ಮರ್ತೋಗಬೇಡಿ. Thank you so much.